ಇಂದು ನಡೆದ rattihalli ಪಟ್ಟಣ ಪಂಚಾಯತ್ ಚುನಾವಣೆಯ ಮತದಾನ ಯಾವ ಯಾವ ವಾರ್ಡ್ನಲ್ಲಿ ಎಷ್ಟೆಷ್ಟು ಮತದಾನವಾಯಿತು ಅಂತ ನೋಡೋದಾದ್ರೆ, ವಾರ್ಡ್ ನಂಬರ್ ಒಂದು ಒಟ್ಟು ಮತದಾರರ ಸಂಖ್ಯೆ ಒಂದು ಸಾವಿರದ ಐವತ್ತೈದು, ಮತದಾನವಾಗಿದ್ದು ಎಂಟುನೂರ ಎರಡು, ಶೇಕಡವಾರು ಮತದಾನ ಎಪ್ಪತ್ತಾರು ಪಾಯಿಂಟ್ ಸೊನ್ನೆ ಎರಡು. ವಾರ್ಡ್ ನಂಬರ್ ಎರಡು ಒಟ್ಟು ಮತದಾರರ ಸಂಖ್ಯೆ ಎಂಟುನೂರ ಹದಿನಾಲ್ಕು, ಮತದಾನವಾದ ಸಂಖ್ಯೆ ಆರುನೂರ ಅರವತ್ತ್ಮೂರು, ಶೇಕಡವಾರು ಮತದಾನ ಎಂಬತ್ತೊಂದು ಪಾಯಿಂಟ್ ನಾಲ್ಕು ಐದು. ವಾರ್ಡ್ ನಂಬರ್ ಮೂರು ಒಟ್ಟು ಮತದಾರರು ಏಳ್ನೂರ ಎಂಬತ್ತೊಂದು, ಮತದಾನವಾಗಿದ್ದು ಆರುನೂರ ಮೂವತ್ತೈದು, ಶೇಕಡವಾರು ಮತದಾನ ಎಂಬತ್ತೊಂದು ಪಾಯಿಂಟ್ ಮೂರು ಒಂದು. ವಾರ್ಡ್ ನಂಬರ್ ನಾಲ್ಕು ಒಟ್ಟು ಮತದಾರರು ಎಂಟುನೂರ ಮೂವತ್ತಾರು, ಮತದಾನ ಏಳ್ನೂರ ಇಪ್ಪತ್ತಾರು, ಶೇಕಡವಾರು ಮತದಾನ ಎಂಬತ್ತಾರು ಪಾಯಿಂಟ್ ಎಂಬತ್ತಾರು. ವಾರ್ಡ್ ನಂಬರ್ ಐದು ಒಟ್ಟು ಮತದಾರರು ಏಳ್ನೂರ ಇಪ್ಪತ್ತಾರು, ಮತದಾನ ಐದುನೂರ ತೊಂಬತ್ತಾರು, ಶೇಕಡವಾರು ಮತದಾನ ಎಂಬತ್ತೆರಡು ಪಾಯಿಂಟ್ ಸೊನ್ನೆ ಒಂಬತ್ತು. ವಾರ್ಡ್ ನಂಬರ್ ಆರು ಒಟ್ಟು ಮತದಾರರು ಒಂದು ಸಾವಿರದ ಒಂದು ನೂರ ನಲವತ್ತು, ಮತದಾನ ಎಂಟುನೂರ ಎಂಬತ್ತು, ಶೇಕಡವಾರು ಮತದಾನ ಎಪ್ಪತ್ತೇಳು ಪಾಯಿಂಟ್ ಒಂದು ಒಂಬತ್ತು. ವಾರ್ಡ್ ನಂಬರ್ ಏಳು ಒಟ್ಟು ಮತದಾರರು ಆರುನೂರ ಎಂಬತ್ತ್ಮೂರು, ಮತದಾನ ಮಾಡಿದವರು ಐದುನೂರ ಏಳು, ಶೇಕಡವಾರು ಮತದಾನ ಎಪ್ಪತ್ನಾಲ್ಕು ಪಾಯಿಂಟ್ ಎರಡು ಮೂರು. ವಾರ್ಡ್ ನಂಬರ್ ಎಂಟು ಒಟ್ಟು ಮತದಾರರು ಐದುನೂರ ನಲವತ್ತಾರು, ಮತದಾನ ನಾಲ್ಕುನೂರ ಎಂಬತ್ತೆಂಟು, ಶೇಕಡವಾರು ಮತದಾನ ಎಂಬತ್ತೊಂಬತ್ತು ಪಾಯಿಂಟ್ ಮೂರು ಎಂಟು. ವಾರ್ಡ್ ನಂಬರ್ ಒಂಬತ್ತು ಒಟ್ಟು ಮತದಾರರು ಆರುನೂರ ಮೂವತ್ತೆಂಟು, ಮತದಾನ ಐದುನೂರ ಮೂವತ್ತ್ಮೂರು, ಶೇಕಡವಾರು ಮತದಾನ ಎಂಬತ್ತ್ಮೂರು ಪಾಯಿಂಟ್ ಐದು ನಾಲ್ಕು. ವಾರ್ಡ್ ನಂಬರ್ ಹತ್ತು ಒಟ್ಟು ಮತದಾರರು ಒಂಬೈನೂರ ನಲವತ್ತ್ಮೂರು, ಮತದಾನ ಏಳ್ನೂರ ತೊಂಬತ್ತೆಂಟು, ಶೇಕಡವಾರು ಮತದಾನ ಎಂಬತ್ನಾಲ್ಕು ಪಾಯಿಂಟ್ ಆರು ಎರಡು. ವಾರ್ಡ್ ನಂಬರ್ ಹನ್ನೊಂದು ಒಟ್ಟು ಮತದಾರರು ಏಳ್ನೂರ ಐವತ್ತೊಂದು, ಮತದಾನ ಆರುನೂರ ಅರವತ್ತ್ಮೂರು, ಶೇಕಡವಾರು ಮತದಾನ ಎಂಬತ್ತೆಂಟು ಪಾಯಿಂಟ್ ಎರಡು ಎಂಟು. ವಾರ್ಡ್ ನಂಬರ್ ಹನ್ನೆರಡು ಒಟ್ಟು ಮತದಾರರು ಐದುನೂರ ಐವತ್ತೆರಡು, ಮತದಾನ ನಾಲ್ಕುನೂರ ನಲವತ್ತೇಳು, ಶೇಕಡವಾರು ಮತದಾನ ಎಂಬತ್ತು ಪಾಯಿಂಟ್ ಮೂರು ಐದು. ವಾರ್ಡ್ ನಂಬರ್ ಹದಿಮೂರು ಒಟ್ಟು ಮತದಾರರು ಏಳ್ನೂರ ತೊಂಬತ್ನಾಲ್ಕು, ಮತದಾನ ಆರುನೂರ ಮೂವತ್ತೆಂಟು, ಶೇಕಡವಾರು ಮತದಾನ ಎಂಬತ್ತು ಪಾಯಿಂಟ್ ಮೂರು ಐದು. ವಾರ್ಡ್ ನಂಬರ್ ಹದಿನಾಲ್ಕು ಒಟ್ಟು ಮತದಾರರು ಸಾವಿರದ ಎಪ್ಪತ್ತೈದು, ಮತದಾನ ಏಳ್ನೂರ ಅರವತ್ತೆಂಟು, ಶೇಕಡವಾರು ಮತದಾನ ಎಪ್ಪತ್ತೊಂದು ಪಾಯಿಂಟ್ ನಾಲ್ಕು ನಾಲ್ಕು. ವಾರ್ಡ್ ನಂಬರ್ ಹದಿನೈದು ಒಟ್ಟು ಮತದಾರರು ನಾಲ್ಕುನೂರ ಎಂಬತ್ತು, ಮತದಾನ ಮುನ್ನೂರ ಎಂಬತ್ತ್ಮೂರು, ಶೇಕಡವಾರು ಮತದಾನ ಎಪ್ಪತ್ತೊಂಬತ್ತು ಪಾಯಿಂಟ್ ಆರು ಮೂರು.
ಒಟ್ಟು ಹನ್ನೊಂದು ಸಾವಿರದ ಎಂಟುನೂರ ಹದಿನೈದು ಮತದಾರರಿದ್ದು, ಇದರಲ್ಲಿ ಒಂಬತ್ತು ಸಾವಿರದ ಐದುನೂರ ಇಪ್ಪತ್ತೇಳು ಮತದಾನ, ಒಟ್ಟಾರೆ ಶೇಕಡಾವಾರು ಮತದಾನ ಎಂಬತ್ತು ಪಾಯಿಂಟ್ ಅರವತ್ತ್ಮೂರು.